ಬೆಳಗಾವಿ ಜಿಲ್ಲೆಯ ರಾಯಬಾಗ್ದಲ್ಲಿ ಲೋಕಾಯುಕ್ತ ಅಧಿಕಾರಿಗಳ ದಾಳಿ. ನಿನ್ನೆ ಸಂಜೆ ಸುಮಾರಿಗೆ ರಾಯಬಾಗ್ದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ರಾಯಬಾಗ್ ಪಟ್ಟಣದ ಗುತ್ತಿಗೆದಾರ ಸತಿಗೌಡ ಕಿತ್ತೂರೆ ಇವರ ಕಚೇರಿಯ ಮೇಲೆ ದಾಳಿ ನಡೆಸಿದ್ದಾರೆ. ಪಂಚಾಯಿತಿ ಎಂಬಿ ಬುಕ್ ಕಲೆಕ್ಟ್ ಮಾಡಿದ್ದಾರೆ. ಲೋಕಾಯುಕ್ತ ದಾಳಿಯಲ್ಲಿ ಸದಾಶಿವ್ ಕರಿಗಾರ್ ಕೂಡ ರೇಡ್ ಆಗಿದ್ದಾರೆ. ಸತಿಗೌಡ ಕಿತ್ತೂರೆ ಇವರ ಕಚೇರಿಯಲ್ಲಿ ನಿಡಗುಂದಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸದಾಶಿವ್ ಕರಿಗಾರ್ ಕೂಡ ಇದ್ರು. ಎಂಬಿ ಬುಕ್ ತೆಗೆದುಕೊಂಡು ಬಂದು ಆನ್ಲೈನ್ನಲ್ಲಿ ಪೇಮೆಂಟ್ ಮಾಡುವಾಗ ಲೋಕಾಯುಕ್ತ ಅಧಿಕಾರಿಗಳ ಕೈಯಲ್ಲಿ ಸಿಕ್ಕಾಕಿಕೊಂಡಿದ್ದಾರೆ ಎಂದು ತಿಳಿದು ಬಂದಿದೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Ravi B Kamble, RK22 news Kannada, Raibag.
MB ಪೈಲ ಮತ್ತೆ ರೀ
ಮತ್ತು ರೀ ಅಷ್ಟೇ.
ಈ ಕಡೆ ಬರಲ್ಲ.
ಕಂಪ್ಯೂಟರ್ ಚೆಕ್ ಮಾಡಿ.
ನೀವೇನು ಮಾಡ್ತೀರ ಅಲ್ಲಿ ಕೆಲಸ?
ನಾ ಸಪ್ಲೈ ಇದೀನಿ ರೀ, ಕಸ ಹುಡುಗೋದು.
ಕಸ ಹುಡುಗೋದ. ಏನೇನು ಏನೇ ಸಿಕ್ಕವ್ರಿ MB ಪೈಲ?
ಅಷ್ಟೇ.
ಮತ್ತು ಅವ್ರು ಬಂದು ಏನೋ ಕೇಳಿರಿ ನಿಮಗೆ?
ನಾನೇನು ಕೇಳ್ರಿ ಅವ್ರು.
ಹಾಂ, ಡೈರೆಕ್ಟ್ಗೆ ಹೋಗ್ತೀರ?
ಮಾಲಕನ ಕೇಳ್ರಿ.
ಹಾಂ, ನಾನು ಹಿಡಿದ್ರಿ ನೀವು ತಗೊಂಡು ಹೋದಾಗ ಪರಿಣಾಮ ಸರಿ ಇರಲ್ಲ ಅಂತ.
ಏನಂದ್ರು?
ನೀವು ತಳಗೆ ಹೋಗ್ಬೇಡ್ರಿ.
ಹಾಂ ಹಾಂ.
ಆಯ್ತು ರೀ, ಅಲ್ಲೇ ನಿಲ್ಸ್ಕೊಂಡ್ಬಿಟ್ರಿ.
ಎಷ್ಟು ಜನ ಇದ್ರು?
ಒಂದು ಫಸ್ಟ್ ಬಂದವರು ಸರ ನಾಲ್ಕು ಮಂದಿ ಇದ್ರು. ಆಮೇಲೆ ಈಗ ಮ್ಯಾಗ ರೀ ಒಂದು ಎರಡು ಮಂದಿ ರೀ.
ಈಗ ಅದಾರ.
ನಿಮ್ಮ ಹೆಸರೇನು? ನಿಮ್ಮ ಹೆಸರು?
ನಮ್ಮ ಹೆಸರು ಶಿವರಾಜ್.
ನೀವು ಅಲ್ಲಿ ಏನು ಮಾಡಿದಾರೆ ಆಫೀಸ್ನಾಗ ಕೆಲಸ?
ನಿಮ್ಮ ಮಾಲಕನದು ಕರ್ಸ್ರಿ ಮಾಡ್ರಿ ಅಂತೇಳಿ.
ಏನು ರೀ?
ನಿಮ್ಮ ಮಾಲಕನದು ಕರ್ಸ್ರಿ ಅಂತೇಳಿ ಏನಂದ್ರೆ?
ಏನು ಗೊತ್ತಿಲ್ಲ ಅದು ಅಂದಿಲ್ಲ.
ನಿಮಗೆ ಅಂದಿಲ್ಲಲ್ಲ? ಕಿತ್ತೂರು ಸಾವ್ಕಾರನಲ್ಲ ಅಲ್ಲ?